ಕೋಲಾರ ವಡುಗೂರು ಪಿಡಿಒ ರಮೇಶ್ ಬಾಬು ಸರ್ವೆ ನಂಬರ್ ಜಮೀನಿಗೆ ಭೂ ಪರಿವರ್ತನೆ ಮಾಡದೆ ಖಾತೆ ಮಾಡಿ ಮಾಲೀಕರ ಬಳಿ ಲಕ್ಷಾಂತರ ರೂಪಾಯಿಗಳು ಪಡೆದು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡುತ್ತಿದ್ದಾರೆಂದು ಆರೋಪ ಮಾಡಿದ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ್ ರವರು, ಕೋಲಾರ ಜಿಲ್ಲೆ ವ್ಯಾಪ್ತಿಗೆ ಬರುವ ವಡಗೂರು ಗ್ರಾಮ ಪಂಚಾಯಿತಿ ವೆಂಕಟಾಪುರ ಗ್ರಾಮದ ಕೆಲವು ಸರ್ವೆ ನಂಬರ್ಗಳು ಜಿಲ್ಲಾಧಿಕಾರಿಗಳ ಅನುಮತಿ ಇಲ್ಲದೆ ಭೂ ಪರಿವರ್ತನೆಯಾಗಿದೆ ಎಂದು ಪತ್ರಿಕಾ ಹೇಳಿಕೆಯನ್ನ ನೀಡಿ ಮಾತನಾಡಿದ ಜಿ ಚಿಕ್ಕನಾರಾಯಣರವರು, ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಜೆಸಿಬಿ ಯಂತ್ರಗಳ ಮುಖಾಂತರ ಕಾಮಗಾರಿ ನಡೆಸಿದ್ದು, ಬಿಲ್ಲು ಸಹ ಮಾಡಿಕೊಂಡು ಆಹಾಕಾರ ಬಿಲ್ಡಿಂಗ್ಗಳನ್ನು ಮಾಡಿಕೊಂಡು ಇವರ ಧರ್ಮಪತ್ನಿ ಹೆಸರಲ್ಲಿ ಮೂರು ಎಕರೆ ಜಾಗವನ್ನ ಮಾಡಿದ್ದಲ್ಲದೆ ಕೆಲವು ಅಂಗಡಿಗಳಿಗೆ ಲೈಸೆನ್ಸ್ ನೀಡುವುದಕ್ಕೆ ಇಂತಿಷ್ಟು ಹಣವನ್ನ ನಿಗದಿಪಡಿಸಿ ಲಕ್ಷಾಂತರ ರೂಪಾಯಿಗಳನ್ನ ಹಗರಣ ಮಾಡಿದ್ದಾರೆಂದು ತಿಳಿಸಿದರು. ಇದೇ ತಿಂಗಳು ಎಂಟನೇ ತಾರೀಕು ವಡಗೂರು ಗ್ರಾಮ ಪಂಚಾಯಿತಿ ಎದುರು ತಮಟೆ ಚಳುವಳಿ ಹಾಗೂ ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಧಿಕಾರಿಗಳಿಗೆ, ಲೋಕಾಯುಕ್ತರಿಗೆ ಮನವಿ ಪತ್ರವನ್ನು ನೀಡಿ ತನಿಖೆಗೆ ಆಗ್ರಹಿಸುತ್ತೇವೆ ಎಂದು ಪತ್ರಿಕೆ ಹೇಳಿಕೆಯನ್ನು ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ನಾರಾಯಣ್, ಸಂಘಟನಾ ಕಾರ್ಯದರ್ಶಿ ವಿ ಮಂಜುನಾಥ್, ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷ ಚಿಂಟು ಆರ್ಟ್ಸ್ ಜಿ ರಾಮಚಂದ್ರ, ರಾಜ್ಯ ಕಾರ್ಯದರ್ಶಿ ಕೃಷ್ಣಮೂರ್ತಿ, ತಾಲೂಕು ಕಾರ್ಯದರ್ಶಿ ಶಂಕರ್ ನಾಗ್ ಹಾಜರಿದ್ದರು. B M Sakappa, M T V news Kannada ವರದಿಗಾರರು, ಬಂಗಾರಪೇಟೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ eight one nine seven nine three one nine six seven, ಎಂಟು ಒಂದು ಒಂಬತ್ತು ಏಳು ಒಂಬತ್ತು ಮೂರು ಒಂದು ಒಂಬತ್ತು ಆರು ಏಳು. ನಮ್ಮ ನಡೆ ನ್ಯಾಯದ ಕಡೆ.
ರಿಪಬ್ಲಿಕನ್ ಸಂಘಟನೆ ಈ ಪತ್ರಿಕೆಯ ಹೇಳಿಕೆಗೆ ನನ್ನ ಗುರುಗಳಾದ ಆ ದಿವಂಗತ ಜಿಗಣಿ ಶಂಕರಣ್ಣವರ ಪಾದ ಕಮಲಗಳಿಗೆ, ನಮ್ಮ ಗುರುಗಳಾದ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ದಿವಂಗತ ಜಿಗಣಿ ಶಂಕರಣ್ಣವರ ಪಾದ ಕಮಲಗಳಿಗೆ. ನಾವು
ಇನ್ನು ಹತ್ರ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಈ ದಿನ ನಾವು ಒಂದು ಪತ್ರಿಕಾ ಗೋಷ್ಠಿ ಅಂದ್ರೆ ಸುದ್ದಿಯನ್ನ ಜನಸಾಮಾನ್ಯರಿಗೆ ಹಬ್ಬಿಸ್ತಾ ಇದ್ದೀವಿ. ಹರಡಕ್ಕೆ ಹರಡ್ಲಿಕ್ಕೆ ನಾವು ಇವತ್ತಿನ ಮಾಧ್ಯಮಗಳನ್ನ ನಾವು ಮಾಧ್ಯಮದ ಮಿತ್ರರನ್ನು ಕರೆದು ಇಲ್ಲಿ ಒಂದು ಪ್ರೆಸ್ ಮಾ ಪ್ರೆಸ್ ಮೀಟ್ ಅಂದ್ರೆ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ವಿ ಮಾಧ್ಯಮಗಳ ಮೂಲಕ. ಅದಕ್ಕಿಂತ ಮೊದಲಿಗೆ ನಾನು ಜೈಕಾರ ಆಗಿದಂಥ ನನ್ನ ಹೋರಾಟದ ಹಾದಿಯ ಒಂದು ಬೆಳಕಾಗಿರ್ತಕ್ಕಂಥ ನನ್ನ ಗುರುಗಳು ನನ್ನ ಜಿಗಣಿ ಶಂಕರಣ್ಣವರು, ಅವರು ನಮ್ಮನ್ನು ಹಗಲಿ ಇಂದಿನ ಕಾಲಯಾನಕ್ಕೆ ಮೂರು ವರ್ಷಗಳ ಅಂಗಡಿ ಮಳಿಗೆಗಳಿಗೆ ನೀನು ಪರವಾನಗಿಗಳನ್ನು ಕೇಳಲು ಬಂದಾಗ ಅವರ ಪರವಾನಗಿಗಳನ್ನು ಬಯಸಿ ಬಂದಂತ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಪಡೆದು ನೀನು ಕೇವಲ ಐದು ಸಾವಿರ, ಮೂರು ಸಾವಿರ, ಎರಡು ಸಾವಿರ ರೂಗಳಿಗೆ ರಸೀದಿಯನ್ನು ಕೊಟ್ಟಿದೀಯಾ, ಬಿಲ್ಲನ್ನು ಕೊಟ್ಟಿದೀಯಾ. ಉಳಿದೆಲ್ಲ ಹಣ ಎಲ್ಲ ಎಲ್ಲೋಯ್ತು? ನಿಮ್ಮ ತಾತನ ಮನೆ ಸ್ವತ್ತ ರಮೇಶ್ ಬಾಬುರವರೇ, ನೀನು ಇಷ್ಟು ಕಬಳಿಸಿದೀಯಾ ಅದು. ಆಮೇಲೆ ಮುರುಗನ್ ಇಡ್ಲಿ ಹೋಟೆಲ್ ಅವರ ಬಳಿ ಏನು ಬರೆದೀಯಾ? ರತ್ನ ಕನ್ವೆನ್ಷನ್ ಹಾಲ್ ಮತ್ತು ರತ್ನ ಅಲ್ಲ, ಸುಮಾರು ಕನ್ವೆನ್ಷನ್ ಹಾಲ್ಗಳಿಗೆ ನೀನು ಪರಿವರ್ತನೆ, ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಭೂ ಪರಿವರ್ತನೆ ಆಗದೆ ಇರತಕ್ಕಂಥದಕ್ಕೆ ಪರವಾನಗಿಗಳನ್ನು ಕೊಟ್ಟಿದ್ದೀಯ, ಜನರಲ್ ಲೈಸೆನ್ಸ್ ಕೊಟ್ಟಿದ್ದೀಯ. ನಾಚಿಕೆ ಆಗಲ್ವಾ ಜನರಲ್ ಲೈಸೆನ್ಸ್ ಕೊಡೋ ಅಂಥದ್ದು ಅದು? ಜನರಲ್ ಲೈಸೆನ್ಸ್ ಕೊಟ್ಟು ನೀವು ಇವತ್ತಿನ ದಿವಸ ಅವರ ಬಳಿ ಲಕ್ಷಾಂತರ ರೂಪಾಯಿಗಳನ್ನ ಕದ್ದಿದೀಯಾ. ಅದು ಸಹ ಲೋಕಾಯುಕ್ತ ತನಿಖೆ ಆಗಬೇಕು. ನಿನ್ನ ವಿರುದ್ಧವಾಗಿ ವಡುಗೂರು ಗ್ರಾಮ ಪಂಚಾಯಿತಿಯ ಮುಂದೆ ನಾವು ಎಂಟನೇ ತಾರೀಕು ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ. ಜೊತೆಗೆ ಕಬಳಿಸಿದೆಯಾ, ಜೊತೆಗೆ ಮ್ಯಾಕ್ಡೋಲ್ಡ್, ಈ ಮ್ಯಾಕ್ಡೋಲ್ಡ್ ಹೋಟೆಲ್ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ ವತಿಯಿಂದ ವಡಗೂರು ಗ್ರಾಮ ಪಂಚಾಯತ್ಗೆ ಸೇರಿರ್ತಕ್ಕಂಥ ಒಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರಿಗೆ,
ಧಿಕ್ಕಾರ ಧಿಕ್ಕಾರ.
ಹಗರಣಕೋರ ಅಧಿಕಾರಿ ರಮೇಶ್ ಬಾಬುರವರಿಗೆ,
ಧಿಕ್ಕಾರ ಧಿಕ್ಕಾರ.
ರಮೇಶ್ ಬಾಬು ಪಿಡಿಒರವರಿಗೆ
ಧಿಕ್ಕಾರ ಧಿಕ್ಕಾರ.
ಸರ್ವೆ ನಂಬರ್ ಜಮೀನುಗಳಿಗೆ ಪರವಾನಗಿಗಳನ್ನು ನೀಡಿ ಈ ಸ್ವತ್ತುಗಳನ್ನು ಮಾಡುತ್ತಿರುವ ವಡಗೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರಿಗೆ ಆತನು ವಂಚನೆ ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಅವರ ಗವನಪಲ್ಲಿಯಲ್ಲಿ, ಎಡವಾರಪಲ್ಲಿಯಲ್ಲಿ ಮನೆ ಮತ್ತು ಬಂಗಲೆಗಳ ನಿರ್ಮಾಣ ಮಾಡುತ್ತಿರ್ತಕ್ಕಂಥ ರಮೇಶ್ ಬಾಬುರವರಿಗೆ, ದಿಗುವಮಾರುಪಲ್ಲಿಯಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಕೊಟ್ಟು ಸರ್ಕಾರಿ ಜಮೀನು ಮಾತ್ರವಲ್ಲದೆ ಇತರ ಜಮೀನನ್ನು ಖರೀದಿ ಮಾಡಿ ಹಾಹಾಕಾರದ ಬಂಗಲೆಗಳ ನಿರ್ಮಾಣ ಮಾಡುತ್ತಿರ್ತಕ್ಕಂಥ ವಡಗೂರು ಪಿ ಡಿ ಒ ರಮೇಶ್ ಬಾಬುರವರಿಗೆ, ಆತನ ಅಹಂಕಾರಕ್ಕೆ, ಆತನ ವರ್ತಿಸುತ್ತಿರ್ತಕ್ಕಂಥ ಈ ಖಾತೆಗಳಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಈ ದಿನ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ವಡಗೂರು ಗ್ರಾಮ ಪಂಚಾಯಿತಿಯ ಪಂಚಾಯಿತಿಯ ರಮೇಶ್ ಬಾಬು ಎಂಬುವರು ಕೇವಲ ಒಂದಲ್ಲ ಎರಡಲ್ಲ ಅನೇಕ ರೀತಿಯಾದಂತಹ ಸರ್ವೆ ನಂಬರ್ ಜಮೀನುಗಳು ಮತ್ತು ಖರಾಬ್ ಜಮೀನುಗಳಿಗೆ, ರಾಜಕಾಲುವೆಗಳಿಗೆ ಆ ಒತ್ತುವರಿ ಮಾಡಿರ್ತಕ್ಕಂಥ ಮಾಲೀಕರ ಜೊತೆ ಕೈ ಜೋಡಿಸಿ ಇವತ್ತಿನ ದಿವಸ ಅಲ್ಲಿ ಆ ಲಕ್ಷಾಂತರ ರೂಪಾಯಿಗಳನ್ನು ಕದಿಯುವುದಲ್ಲದೆ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಈ ದಿನ ಇವತ್ತು ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಹೋಬಳಿಯ ದಿಗುಮಾರಪಲ್ಲಿ ಎಂಬಂತ ಗ್ರಾಮದ ಬಳಿ ಅವರ ಧರ್ಮಪತ್ನಿಯ ಹೆಸರಲ್ಲಿ ಮೂರು ಎಕರೆ ಜಮೀನು ಸಹ ಖರೀದಿ ಮಾಡಿ ಇವತ್ತಿನ ದಿವಸ ಸರ ಆ ಪಂಚಾಯಿತಿ ಅಭಿವೃದ್ಧಿಯ ಹಣದಲ್ಲೇ ಇವತ್ತಿನ ದಿವಸ ಆತನು ಅಲ್ಲಿ ಹಾಹಾಕಾರವಾದ ಮೂರು ಅಂತಸ್ತಿನ ಮಹಡಿಯನ್ನು ಕೂಡ ನಿರ್ಮಾಣ ಮಾಡ್ತಿದ್ದಾನೆ. ತಾವು ದ ಅಧಿಕಾರಿಗಳು ಹೋಗಿ ಅದನ್ನ ನಾವು ಹೇಳ್ತಕ್ಕಂಥ ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡ್ತಕ್ಕಂಥದ್ದು ಸತ್ಯನ ಸುಳ್ಳ ಎಂಬಂಥದ್ದನ್ನ ಪರಿಶೀಲನೆ ಮಾಡ್ಬೋದು. ದಯವಿಟ್ಟು ಪರಿಶೀಲನೆ ಮಾಡಬೇಕು. ಆತನು ಎಷ್ಟು ಖರೀದಿ ಮಾಡಿದಾನೆ ಎನ್ನುವಂಥದ್ದನ್ನ ದಯವಿಟ್ಟು ಮಾಧ್ಯಮಗಳ ಮೂಲಕ ನಾನು ಪ್ರಸಾರ ಮಾಡ್ತಾ ಇದ್ದೇನೆ. ಪದೇ ಮತ್ತೆ ಮತ್ತೆ ನಾನು ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ ಮತ್ತು ಕೋಲಾರ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಸಹ ನಾವು ನಾವು ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಇಂಥ ಅಧಿಕಾರಿಗಳು ಪಿ ಡಿ ಒಗಳು ಇವತ್ತಿನ ದಿವಸ ಕೋಟ್ಯಾಧಿಪತಿಗಳಾಗ್ತಾ ಇದ್ದಾರೆ. ಇವತ್ತಿನ ದಿವಸ ಕೋಟ್ಯಾಧಿಪತಿಗಳು ಒಂದು ಪಿ ಡಿ ಒ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಕಬಳಿಸಿ ಜನಸಾಮಾನ್ಯರನ್ನು ವಂಚಿಸಿ S C P T S C ಕಾಲೋನಿಗಳಿಗೆ ಬಂದಿರತಕ್ಕಂಥ ಅನುದಾನಗಳನ್ನು ಕಬಳಿಸಿ ನರೇಗಾ ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನಗಳನ್ನು ಜೆ ಸಿ ಬಿ ಮೂಲಗಳ ಕಾಮಗಾರಿಗಳನ್ನು ಮಾಡಿ ಇವತ್ತಿನ ದಿವಸ ಯಥೇಚ್ಛವಾದಂತಹ ಹಣವನ್ನು ಕಬಳಿಸಿ ಇವತ್ತಿನ ದಿವಸ ಅವರು ಕೋಟ್ಯಾಧಿಪತಿಗಳಾಗಿ ಸರ್ಕಾರದ ಬೊಕ್ಕಸಕ್ಕೆ ತುಂಬಲಾರದಷ್ಟು ನಷ್ಟವನ್ನು ತುಂಬಿದ್ದಾರೆ. ಅದರಲ್ಲಿ ವಡುಗೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರು ಕೂಡ ಒಬ್ಬರು. ಅದರಲ್ಲಿ ನಾವು ರಮೇಶ್ ಬಾಬುರವರೇ ಏನು ಈ ರೀತಿಯಾಗಿ ಮಾಡಿದ್ದೀರಾ, ಇದು ನಿನಗೆ ಸಮಂಜಸವಾಗಿ ಕಾಣುತ್ತಾ? ಸರ್ಕಾರ ನಿನಗೆ ಸಂಬಳವನ್ನು ಕೊಡ್ತಾ ಇದ್ದಾರಲ್ವಾ, ಶ್ರಮಪಟ್ಟು ವಿದ್ಯಾಭ್ಯಾಸ ಮಾಡಿದ್ಯಾ, ವಿದ್ಯೆಗೆ ತಕ್ಕಂಥ ಹುದ್ದೆಯನ್ನು ಪಡೆದಿದ್ಯಾ, ಅಭಿವೃದ್ಧಿ ಅಧಿಕಾರಿ ಅಭಿವೃದ್ಧಿ ಮಾಡೋಂಥದ್ದನ್ನ ಬಿಟ್ಟು ಈ ರೀತಿಯಾಗಿ ನೀನು ನಿನ್ನ ಸ್ವಯಾರ್ಜಿತ ಸೊತ್ತಿಗೆ ಮತ್ತು ನಿನ್ನ ಫ್ಯಾಮಿಲಿನ ಅಭಿವೃದ್ಧಿ ಪಡಿಸ್ಕೊಳ್ತಾ ಇದ್ದೀರಿ, ಎಷ್ಟು ಮಾತ್ರ ಸರಿ ಕಾಣುತ್ತೆ ಅಂದ್ರೆ, ಅಣ್ಣ ನಾನು ಟೀ ಮಾರ್ಕೊಳ್ತೀನಿ, ನನಗೆ ಪಂಚಾಯತಿ ಅಭಿವೃದ್ಧಿಯ ಕೆಲಸನೇ ಬೇಡ. ಇದು ಸತ್ಯವಾದಂತ ಮಾತು. ಈಗ ಹೇಳಿದ್ದಂಥ ರೀತಿಯಲ್ಲಿದೆ ಆ ರಮೇಶ್ ಬಾಬುರವರು, ವಡಗೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬುರವರು. R M city gold R M city R M gold ಸಿಟಿನಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿಗಳ ರಾಜಕಾಲುವೆಗಳು ಮತ್ತು ಖರಾಬ್ ಜಮೀನಿಗೆ ಆ ಮಾಲೀಕರ ಜೊತೆ ಕೈ ಜೋಡಿಸಿ ಮೆಡಿಕಲ್ ಅಂದರೆ ಆರ್ ಎಲ್ ಜಲಪ್ಪ ಹಾಸ್ಪಿಟಲ್ ಪಕ್ಕದಲ್ಲಿರ್ತಕ್ಕಂಥ ಜಮೀನಿನಲ್ಲಿ R M R M gold city R M gold city ಬಡಾವಣೆಯಲ್ಲಿ ಸಹ ಸುಮಾರು ಕೋಟ್ಯಾಂತರ ರೂಪಾಯಿಗಳು ವೆಚ್ಚ ಮಾಡ್ತಾರೆ. ಒಂದೇ ಒಂದು ಲಕ್ಷ ಎರಡು ಲಕ್ಷ ಅಂದ್ರೆ ಬಿಟ್ಬಿಡೋಣ ರಮೇಶ್ ಬಾಬುರವರೇ, ನೀನು ಏನು ಹೇಳಿದೆ, ನಾನು ಟೀ ಮಾರಿ ನಾನು ಜೀವನ ಮಾಡ್ಕೊಳ್ಳಿ. ಆ ಗ್ರಾಮದ ಮುಂದೆ ಇರ್ತಕ್ಕಂಥ ಮೋಸ್ಟ್ಲಿ ಇದಕ್ಕೆ ಸ ವೆಂಕಟಾಪುರ ಇರಬಹುದು, ವೆಂಕಟಾಪುರ ವೆಂಕಟಾಪುರಕ್ಕೆ ಸೇರಿರ್ತಕ್ಕಂಥ ಒಂದು ಲೇಔಟ್ ಎಷ್ಟು ನೋಡ್ರಿ, ಇದೆಲ್ಲ ಮಾವಿನ ಮರಗಳು, ಮಾವಿನ ತೋಪು.
ಮಾವಿನ ಮರಗಳು ನೆಟ್ಟಿರ್ತಕ್ಕಂಥ ಒಂದು ಸರ್ವೆ ನಂಬರ್ ಭೂಮಿಗೆ ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಈ ಜಮೀನಿಗೆ ಅವರ ಬಳಿ ಕೋಟ್ಯಾಂತರ ರೂಪಾಯಿಗಳು, ಲಕ್ಷಾಂತರ ರೂಪಾಯಿ ಇಲ್ಲ, ಕೋಟ್ಯಾಂತರ ರೂಪಾಯಿಗಳನ್ನು ಪಡೆದು ಇವತ್ತಿನ ದಿವಸ ನೀನು ಅವರಿಗೆ ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ಯಾ. ನೋಡಿ, ಇದೆಲ್ಲಾನು ಸುಹೇಲ್ ಏನು R Suhail Ahmed, S R Rumman, S R Rahees Ahmed ಎಂಬುವರ ಬಳಿ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳನ್ನು ಪಡೆದ ನೀನು ಇವತ್ತಿನ ದಿವಸ ಅವರಿಗೆ ಭೂ ಪರಿವರ್ತನೆ ಆಗದೆ ಇರ್ತಕ್ಕಂಥ ಇದಕ್ಕೆ ಅದು ಮರಗಳು ಹಿಂಗೆ ಇದೆ, ಇದನ್ನ ಲೇಔಟ್ ಮಾಡ್ಲಿಕ್ಕೆ ಅಂತ ಬಡಾವಣೆ ಮಾಡ್ಲಿಕ್ಕೆ ನೀನು ಕುಮ್ಮಕ್ಕು ಕೊಟ್ಟಿದ್ಯಾ. ನಿಂದೆ ಸುಪಾರಿ, ನೀನು ಸುಪಾರಿ ಕಿಲ್ಲರ್ ಅಂತೇಳಿ ಹೇಳ್ಬೋದು, ತೊಂದರೆ ಏನಿಲ್ಲ. ಸುಪಾರಿ ಕಿಲ್ಲರ್ ಆದಂತಹ ರಮೇಶ್ ಬಾಬು ಇವರಿಗೆ ನಾವು ಧಿಕ್ಕಾರ ಆಗ್ತಾ ಇದ್ವಿ. ಜೊತೆಗೆ ಈ Suhail Ahmed, S R Rumman, S R Rahees Ahmed ಅನ್ನುವಂಥವ್ರು ಆಪ್ಸು ರಸ್ತೆಯ ಆಸುಪಾಸಿನಲ್ಲಿರ್ತಕ್ಕಂಥ ಸರ್ಕಾರಿ ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡು ಇವತ್ತಿನ ದಿವಸ ಅಲ್ಲಿ ಚೇಪೆ ಗಿಡಗಳನ್ನು ನೆಟ್ಟು ಮಾಡಿದ್ದಾರೆ, ನಾಟಿ ಮಾಡಿದ್ದಾರೆ. ಅದು ಎಷ್ಟು ಎಕರೆ ಅಂತ ಹೇಳಿದ್ರೆ ಅದೆಲ್ಲ ಪೂರಾ ಖರಾಬ್ ಜಮೀನೇ ಇದೆ. ಆ ಭೂ ಪರಿವರ್ತನೆ ಆಗದೆ ಇರ್ತಕ್ಕಂಥದ್ದಕ್ಕೆ ಇಲ್ಲಿ ಇಲ್ಲಿ ಪರವಾನಗಿ ಕೊಟ್ಟಿದ್ದಾನೆ, ಅನುಮತಿಗಳು ಕೊಟ್ಟಿದ್ದಾನೆ. ಜೊತೆಗೆ ಅಲ್ಲಿ ಖರಾಬ್ ಜಮೀನುಗಳಿಗೆ ಅಲ್ಲಿ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿದ್ದಾನೆ. ಇಂಥ ರಮೇಶ್ ಬಾಬುರವರ ವಿರುದ್ಧ ನಮ್ಮ ಹೋರಾಟ ಎಂದೂನು ಈ ಒಂದು ಸ ಈ ಒಂದು ಹೋರಾಟದಲ್ಲಿ ಸುಹೇಲ್ ಅಹಮದ್ ಮತ್ತು ರುಮಾನ್, ರಸಿ ರಹೀಸ್ ಅಹಮದ್ ಮುಂತಾದವರ ಬಳಿ ಈ ಹಣವನ್ನು ಪಡೆದಿರುವುದು ಮಾತ್ರವಲ್ಲದೆ ಇಟ್ಟಿಗೆ ಕಾರ್ಖಾನೆಗೆ ಜನರಲ್ ಲೈಸೆನ್ಸ್ ಕೊಟ್ಟು ಲಕ್ಷಾಂತರ ರೂಪಾಯಿ ಹಣವನ್ನು ಪಡೆದಿದ್ದಾನೆ. ಹದಿನೈದನೇ ಹಣಕಾಸು ಯೋಜನೆ ಬಂದಿರತಕ್ಕಂಥ ಹಣವನ್ನೆಲ್ಲ ಕಬಳಿಸಿದ್ದಾನೆ. ದೀವಿ ಬೀದಿ ದೀಪಗಳ ವೆಚ್ಚಕ್ಕಂತ ಬಿಟ್ಟು ಲಕ್ಷಾಂತರ ರೂಪಾಯಿಗಳನ್ನು ಕಬಳಿಸಿದ್ದಾನೆ. ಅದು ಸಾಲದಂತೇಳಿ ಕೊಳವೆ ಬಾವಿಗಳ ಹೆಸರಿನಲ್ಲಿ ಆ ಕೇಬಲ್ಗಿಂತಿಷ್ಟು ಹಣ, ಆ ಇನ್ನೊಂದಕ್ಕಿಂತಿಷ್ಟು ಹಣ, ಮೋಟಾರ್ಗಿಂತಿಷ್ಟು ಹಣ ಎನ್ನುವಂಥ ರೀತಿಯಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಕಬಳಿಸಿರ್ತಕ್ಕಂಥದ್ದನ್ನು ನಾವು ಇವತ್ತಿನ ದಿವಸ ಹೋರಾಟದ ಮೂಲಕ ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರ ತನಿಖೆ ಆಗಲಿಕ್ಕೆ ನಾವು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಪ್ರಸಾರ ಮಾಡ್ತಾ ಇದ್ದೀವಿ. ಹದಿನೈದು ಹಣಕಾಸು ಯೋಜನೆ ಮಾತ್ರವಲ್ಲದೆ ಪೆಟ್ರೋಲ್ ಬಂಕ್ ನಿರ್ಮಾಣ ಮಾಡಲಿಕ್ಕೆ ಭೂ ಪರಿವರ್ತನೆ ಆಗದೆ ಇರತಕ್ಕಂಥ ಮಾಲೀಕರ ಜೊತೆ ಕೈ ಜೋಡಿಸಿ ಈ ರಮೇಶ್ ಬಾಬು ಎನ್ನುವಂಥವರು ಕೋಟ್ಯಾನ್ ಲಕ್ಷಾಂತರ ರೂಪಾಯಿಗಳನ್ನು ಕದ್ದಿದ್ದಾನೆ. ಮುರುಗನ್ ಇಡ್ಲಿ ಹೋಟೆಲ್ ಮಾಲೀಕನ ಬಳಿ ಲಕ್ಷಾಂತರ ರೂಪಾಯಿಗಳನ್ನು ಕದ್ದಿದ್ದಾನೆ. ಆರ್ ಎಲ್ ಜೇಲಪ್ ಅಂದ್ರೆ ಆರ್ ಎಂ ಗೋಲ್ಡನ್ ಸಿಟಿ, ಅದು ಸರ್ಕಾರಿ ಖರಾಬ್ ಜಮೀನುಗಳನ್ನ ಅಲ್ಲಿ ಅವ್ರಿಗೂ ಸಹ ಆ ಮಾಲೀಕರ ಬಳಿ ಕೋಟ್ಯಾಂತರ ರೂಪಾಯಿಗಳನ್ನ ಕಬಳಿಸಿ ಕಬಳಿಸಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತಾ ಇದ್ದೀವಿ. ಜೊತೆಗೆ ಕನ್ವೆನ್ಷನ್ ಹಾಲ್ ಅಂದರೆ ಕಲ್ಯಾಣ ಮಂಟಪಗಳಿಗೆ ಭೂ ಪರಿವರ್ತನೆಯಾಗದೇ ಇರತಕ್ಕಂಥ ಮತ್ತು ಸರ್ ಜಿಲ್ಲಾಧಿಕಾರಿಗಳ ಯಾವುದೇ ರೀತಿಯ ಅನುಮತಿಗಳನ್ನು ಅನುಮೋದನೆಯನ್ನು ನೀಡದೆ, ನಗರಾಭಿವೃದ್ಧಿ ಪ್ರಾಧಿಕಾರಿಗಳ ಅನುಮತಿಗಳಿಲ್ಲದೆ, ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ನೈಜತೆ ಇಲ್ಲದೆ ಇರತಕ್ಕಂಥ ಎಲ್ಲ ಸ್ಥಳಗಳಿಗೂ ಈತನು ಆ, ಅನುಮತಿಯನ್ನು ಕೊಟ್ಟು ಸುಪಾರಿ ಕೊಟ್ಟಿರ್ತಕ್ಕಂಥ ಸುಪಾರಿ ಕಿಲ್ಲರ್, ಪಿ ಡಿ ಒ ಸುಪಾರಿ ಕಿಲ್ಲರ್, ಅಧಿಕಾರಿ ಸುಪಾರಿ ಕಿಲ್ಲರ್ ಅಂತ ಹೇಳ್ಬಿಟ್ಟು ನಾವು ರಮೇಶ್ ಬಾಬುರವರ ವಿರುದ್ಧ ಎಂಟನೇ ತಾರೀಕಿನಂದು ನಾವು ಹುಡುಗೂರು ಗ್ರಾಮ ಪಂಚಾಯಿತಿ ಮುಂದೆ ನಾವು ಲೋಕಾಯುಕ್ತರ ತನಿಖೆಗಾಗಿ ಒತ್ತಾಯಿಸಿ ನಾವು ದೊಡ್ಡ ಬೃಹತ್ ಹೋರಾಟವನ್ನು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಮಾಧ್ಯಮಗಳ ಮೂಲಕ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಮಂಜುನಾಥ್, ಕೃಷ್ಣಮೂರ್ತಿ, ಆ, ಶಂಕರ್ನಾಗ್, ರಾಮಚಂದ್ರ, ಪಿ ನಾರಾಯಣ ಎಂಬಂಥವರು ನಾವು ಎಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಆ, ಮಹಿಳಾ ನೇತೃತ್ವದಲ್ಲಿ ರಾಮಚಂದ್ರ ಮತ್ತು ಅಮರೇಶ್ ಅವರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ನಾವು ಮಾಧ್ಯಮದ ಮೂಲಕ ಪ್ರಸಾರ ಮಾಡ್ತಾ ಇದ್ದೀವಿ, ಪ್ರಸ್ತುತಪಡಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.